ಆಚಾರ್ಯ ಎಚ್.ಎಂ. ನಾಗೇಗೌಡರು ಇರ್ಬೋದು, ದೊಡ್ಡ ವ್ಯಕ್ತಿಗಳು ಅವರು. ಅವ್ರು ಬರೆದಂತ ಪ್ರವಾಸ ಕಂಡ ಇಂಡಿಯಾ ಇದೆಯಲ್ಲ, 7 ವಾಲ್ಯೂಮ್ ಓದ್ಬೇಕು. ಅದ್ರ ಇಡೀ ಭಾರತದಲ್ಲಿ ಯಾರು ಕೂಡ ಆ ಸಕ್ಕರೆ ಮಾಹಿತಿ ಕೊಡುವಂತ ವ್ಯಕ್ತಿಗಳು ಸಿಕ್ಕೇ ಅಂತ ಅದ್ಭುತವಾದ ಸಾಹಿತ್ಯವನ್ನು ರಚನೆ ಮಾಡುವಂತ ಜಿಲ್ಲೆ ನಮ್ಮ ಮಂಡ್ಯ ಜಿಲ್ಲೆ. ನಮ್ಮ ಪೂರ್ತಿ ನರಸಿಂಹಾಚಾರ್ಯರು ಮೇಲ್ಕೋಟೆಯವರು, ಅವರು ದೊಡ್ಡ ಕವಿಗಳಾಗಿದ್ದರು. ದುರದೃಷ್ಟವಶಾತ್ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ, ಮತ್ತೆ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟಾಯಿತು. ಅಂದ್ರೆ ಅನೇಕ ವ್ಯಕ್ತಿಗಳು ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಳ್ಳೆ ಉತ್ತಮ ಸಾಹಿತ್ಯವನ್ನು ಕೊಟ್ಟಂತ ಉದಾಹರಣೆಯನ್ನು ಮಂಡ್ಯ ಜಿಲ್ಲೆಯಲ್ಲಿದೆ. ಈ ವಿಷಯವಾಗಿ ನಾನು ಮಂಡ್ಯ ಜಿಲ್ಲೆ ಅನೇಕ ಹೋದಾಗ ಸಾಹಿತ್ಯ ಪ್ರಕಾರಗಳು ಬಹಳ ಕಡಿಮೆ ಆಗ್ತದೆ. ಇಡೀ ಮಂಡ್ಯ ಜಿಲ್ಲೆಯಲ್ಲ, ಇಡೀ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಸಾಹಿತ್ಯ ಬಗ್ಗೆ ಕಾರ್ಯಕ್ರಮ ಬಹಳ ಕಡಿಮೆ. ಧಾರವಾಡ ಆಗ್ತಿತ್ತು, ಶಿವಮೊಗ್ಗ ಆಗ್ತಿತ್ತು.
ಬಹುಶಃ ಮಂಡ್ಯ ಜಿಲ್ಲೆ ಸಾಹಿತ್ಯವಾಗಿ ಬಹಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಈಗಾಗಲೇ ನಾನು ಮಂಡ್ಯವನ್ನು ಬಿಟ್ಟು ಒಂದು 20 ವರ್ಷ ಆಯಿತು. ಅಂದರೆ ಬೇರೆ ಬೇರೆ ಕಡೆ ಕೆಲಸ ಮಾಡಿಕೊಂಡು ಹೋಗಿ ಈ ಹಿಂದೆಯೂ ಕೂಡ ನಮ್ಮ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಫಸ್ಟ್ ಚದುರಂಗ ಅವರು, ಅದಕ್ಕೂ ಮೊದಲೇ 1976ರಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನ, ಮತ್ತೆ ಕಳೆದ ವರ್ಷ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನ, ಇವೆಲ್ಲವೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಜನರಿಗೆ ಸಾಹಿತ್ಯದ ಬಗ್ಗೆ ಇರತಕ್ಕಂಥ ಅಭಿರುಚಿ ಮತ್ತೆ ಕಾಳಜಿ ಇವೆಲ್ಲವನ್ನು ಕೂಡ ತೋರಿಸ್ಕೊಡುತ್ತೆ. ಒಂದು ರಾಜರ ಆಸ್ಥಾನದಲ್ಲಿ ಒಬ್ಬ ಕವಿಗೂ ಅವಕಾಶ ಇತ್ತು, ಒಬ್ಬ ಹಾಸ್ಯಗಾರನಿಗೂ ಅವಕಾಶ ಇತ್ತು, ಒಬ್ಬ ನರ್ತನ ಮಾಡ್ತಕ್ಕಂಥವ್ರಿಗೂ ಕೂಡ ಅವಕಾಶ ಇತ್ತು. ಒಬ್ಬ ರಾಜನ ಆಸ್ಥಾನದಲ್ಲಿ ಯಾವ ರಾಜ್ಯದಲ್ಲಿ ಸಾಹಿತ್ಯ ಉತ್ತಮ ಮಟ್ಟದಲ್ಲಿರುತ್ತೋ, ಯಾವ ರಾಜ ಅಥವಾ ಯಾವ ರಾಜ್ಯ ಸಾಹಿತಿಗಳನ್ನ, ಕಲೆಗಳ ಬಗ್ಗೆ ಅಭಿರುಚಿ ಇರ್ತಕ್ಕಂಥವ್ರನ್ನ ಸಮೃದ್ಧವಾಗಿ ನೋಡ್ಕೊಳ್ಳುತ್ತೋ ಅಂತ ರಾಜ್ಯ ಸುಭಿಕ್ಷವಾಗಿರುತ್ತೆ ಅನ್ನುವಂಥದ್ದು ಮೊದಲಿಂದ ಇರ್ತಕ್ಕಂಥ ಪ್ರತೀತಿ. ಸೊ ಅಂತ ಒಂದು ಇತಿಹಾಸನ ಹೊಂದಿರತಕ್ಕಂಥ ನಮ್ಮ ರಾಜ್ಯದಲ್ಲಿ ಇವತ್ತು ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನ ಇಂಥದ್ದೆಲ್ಲದ್ರ ಬಗ್ಗೆ ಕೂಡ ರಾಜ್ಯ ಸರ್ಕಾರಗಳು ಸಹಕಾರ ಕೊಡ್ತಾ ಇರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಖುಷಿ ಪಡ್ತಕ್ಕಂಥ ವಿಚಾರ. ಸೊ ಆ ಕಾರಣಕ್ಕೋಸ್ಕರ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ, ನಮ್ಮ ಮಂಡ್ಯ ಜಿಲ್ಲೆ ಅಂದ್ರೆ ಒಂದು ಏನೋ ಒಂದು ಸಂಭ್ರಮ, ಸಾಹಿತ್ಯ ಅಂತಂದ್ರೆ ಏನೋ ಒಂದು ಸಂಭ್ರಮ. ಅಂತ ಸಂದರ್ಭದಲ್ಲಿ ಇವತ್ತು ಇಂಥ ಜಿಲ್ಲಾ ಜಿ ಶಂಪ ಅವರ ವೇದಿಕೆಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರೆಲ್ಲರನ್ನೂ ಕೂಡ ಕರೆದು ಅವರೆಲ್ಲರನ್ನು ಗೌರವಿಸ್ತಾ ಇರ್ತಕ್ಕಂಥದ್ದು, ಮತ್ತೆ ಅವರವರನ್ನ ಪ್ರೀತಿಯಿಂದ ಸನ್ಮಾನಿಸ್ತಾ ಇರ್ತಕ್ಕಂಥದ್ದು, ಇವೆಲ್ಲರೂ ಕೂಡ ನಾವೆಲ್ಲ ಖುಷಿ ಪಡ್ತಕ್ಕಂಥ ವಿಚಾರ. ಈ ಎಲ್ಲಿ ಏನೇನೋ ಸನ್ಮಾನಿತರಾಗಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಂದು ಅದ್ಭುತವಾದಂಥ ಅಭಿನಂದನೆಗಳನ್ನ ಕೋರ್ತಾ
ತಗೊಂಡ್ಬಿಟ್ಟು ಎಲ್ಲ ಕ್ಲಿಯರ್ ಹಿಂದಕ್ಕೆ ಕೊಟ್ಬಿಡೋಣ.
ಒಂದು ನಿಮಿಷ, ಒಂದು ನಿಮಿಷ.
ಮೀಡಿಯಾದವ್ರು ತಗೊಳ್ಳಿ.
ನೋಡಿ ಎಲ್ಲರೂ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.